ನಮಸ್ಕಾರ, Janashakthi Media ವೀಕ್ಷಕರಿಗೆ ನಾನು ಸಂಧ್ಯಾ ಸೊರಬ. ರಾಜ್ಯದ ರಾಜಕಾರಣ ಅಷ್ಟೇ ಅಲ್ಲದೆ ಸಾಮಾಜಿಕವಾಗಿಯೂ ದೇಶ ವಿದೇಶಗಳಾದ್ಯಂತ ಸುದ್ದಿ ಕೇಂದ್ರಕ್ಕೆ ಮಹತ್ವದಾಗಿ ಹಾಸನದ ಪೆನ್‌ಡ್ರೈವ್ ಹಗರಣ ಮುನ್ನೆಲೆಗೆ ಬಂದಿದೆ. ಈ ವಿಚಾರದಲ್ಲಿ 4-5 ದಿನಗಳಿಂದ ಸದ್ದನ್ನು ಆಗ್ತಾ ಇತ್ತು, ಸದ್ದನ್ನು ಮಾಡ್ತಾ ಇದ್ರು. ಬಿಜೆಪಿಯ ಮುಖಂಡರು ಯಾವುದೇ ರೀತಿಯ ಹೇಳಿಕೆಯನ್ನು ನೀಡಿಲ್ಲ. ಆದರೆ ಇವತ್ತಿ ಗೃಹ ಸಚಿವ ಅಮಿತ್ ಶಾ ಅವರು ಒಂದು ಪ್ರಮುಖವಾದಂಥ ಹೇಳಿಕೆಯನ್ನು ಕೊಡ್ತಾರೆ. ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಅದು ಏನಂದ್ರೂ JDSನ ವಿಚಾರ, ಅವ್ರು ನೋಡ್ಕೋತಾರೆ, ನಾವು ಮಾತೃಶಕ್ತಿ ಅಂದರೆ ಮಹಿಳಾ ಶಕ್ತಿಯ ವಿಚಾರವಾಗಿ ನಾವು ಯಾವತ್ತೂ ಇರ್ತೇವೆ ಅಂತ ಹೇಳಿದ್ದಾರೆ. ನೇಹಾ ಹತ್ಯೆ ಪ್ರಕರಣದಲ್ಲಿ ತೋರಿಸಿದಂಥ ಆಸಕ್ತಿ ಈ ಹಾಸನದ ಪೆನ್‌ಡ್ರೈವ್ ವಿಚಾರದಲ್ಲಿ ತೋರಿಸ್ತಾ ಇಲ್ಲ. ಯಾಕಂದರೆ ಇದು ಕೂಡ ಅದೆಷ್ಟೋ ಮಹಿಳೆಯರ ಪ್ರಶ್ನೆ, ಬದುಕಿನ ಪ್ರಶ್ನೆ. ಹಾಗಾದರೆ ನಿಜವಾದ ಮಹಿಳಾ ಸಬಲೀಕರಣ ಅಂತ ಆಗಲಿ ಅಥವಾ ಮಹಿಳೆಯರಿಗೆ ಧ್ವನಿ ಆಗುವಂಥ ಪ್ರಯತ್ನವನ್ನಾಗಲಿ ಬಿಜೆಪಿ ಯಾವಾಗ ಮಾಡುತ್ತೆ? ಬಿಜೆಪಿಯ ಮಹಿಳಾ ಮುಖಂಡರು ಪ್ರೊಟೆಸ್ಟ್ ಮಾಡ್ತಾರೆ, ಶೋಭಾ ಕರಂದ್ಲಾಜೆಯವ್ರು ಬರ್ತಾರೆ, ಶ್ರುತಿಯವ್ರು ಬರ್ತಾರೆ, ಭಾರತಿ ಶೆಟ್ಟಿಯವ್ರು ಬರ್ತಾರೆ, ಸೇರಿದ ಬಹುತೇಕ ಜನರು ಬಂದು ನಾವು ಮಹಿಳೆಯರ ಪರ ಇದ್ದೀವಿ ಅಂತ ಎಲ್ಲ ಮಹಿಳಾ ಮೋರ್ಚಾನು ಹೇಳತ್ತೆ. ಆದರೆ ಈಗ ಸಾವಿರಾರು ಮಹಿಳೆಯರು ಇಂಥ ಪೆನ್‌ಡ್ರೈವ್ ಹಗರಣದಲ್ಲಿ ಅದೆಷ್ಟೋ ಮಂದಿ ಬಲಿಪಶು ಆಗಿದ್ದಾರೆ. ಈ ಬಲಿಪಶು ಆದಂಥ ಮಹಿಳೆಯರ ಪರ ಬಿಜೆಪಿ ಯಾಕೆ ಧ್ವನಿ ಅಂತ ಎತ್ತುತ್ತಾ ಇಲ್ಲ? JDSಗೆ ಮಾತ್ರ ಯಾಕೆ ಅದನ್ನು ಬಿಟ್ಕೊಟ್ಟಿದ್ದೆ? ಓಕೆ, ಅದು ಅವರ ಫ್ಯಾಮಿಲಿ ಪ್ರಾಬ್ಲಮ್, ಅದನ್ನು ನಾವು ಒಪ್ಕೊಳ್ಳೋಣ. ಆದರೆ NDA ಒಕ್ಕೂಟನ JDS ಸೇರಿದ ಮೇಲೆ ಪ್ರಜ್ವಲ್ ರೇವಣ್ಣ ಕೂಡ ಅವರ ಅಭ್ಯರ್ಥಿನೇ ಆಗ್ತಾರೆ. ಆದರೆ ಇಲ್ಲಿ ನಮಗೆ ಇಲ್ಲಿ ಯಾವುದೇ ಆಸಕ್ತಿ ಇಲ್ಲ, ಇದು ನಮ್ಮ ವಿಚಾರ ಅಲ್ಲ, ರಾಜ್ಯ ಸರ್ಕಾರ ಸರಿಯಾಗಿ ಕ್ರಮ ಕೈಗೊಳ್ಳಬೇಕು, ಇದು ರಾಜ್ಯ ಸರ್ಕಾರದ ಕಾನೂನಿನ ವಿಚಾರ ಅಂತ ಹೇಳ್ತಾರೆ. ಈಗಾಗಲೇ ರಾಜ್ಯ ಸರ್ಕಾರ SITಗೆ ರಚನೆಯನ್ನು ಮಾಡಿದೆ, ಅದು ಸರಿ. ಹಾಗಾದರೆ ಇಲ್ಲಿ ಯಾವುದೋ ಒಂದು ಕೋಮುಗೆ ಸೇರಿದಂತಹ ಘಟನೆ ಆದರೆ ಬಿಜೆಪಿ ಪ್ರೊಟೆಸ್ಟ್ ಮಾಡೋಕ್ಕೆ ಬರುತ್ತೆ. ಇಲ್ಲಿ ಆ ಥರದ್ದು ಯಾವುದೇ ಒಂದು ಪ್ರಕರಣ ಅಂತ ಕಂಡು ಬಂದಿಲ್ಲ. ಬರೇ ಮಹಿಳಾ ಪರವಾದಂತಹ ಧ್ವನಿ ಇದೆ, ಮಹಿಳೆಯರಿಗೆ ಅನ್ಯಾಯ ಆಗಿದೆ. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣನ ಈಗಾಗಲೇ ಅಮಾನತನ್ನ ಮಾಡಿದೆ. ಆದೇಶ ಕೂಡ ರಾಷ್ಟ್ರೀಯ ಅಧ್ಯಕ್ಷ HD ದೇವೇಗೌಡರ ಆದೇಶ ಅನುಸಾರ ಆದೇಶ ಪ್ರತಿನೂ ಬಂದಿದೆ, ಅಮಾನತು ಪ್ರತಿಯನ್ನು ಹೊರಡಿಸಲಾಗಿದೆ. ಹಾಗಾದರೆ ಬಿಜೆಪಿಗೆ ನಿಜವಾಗಿಯೂ ಮಹಿಳೆಯರ ಬಗ್ಗೆ ಮಹಿಳೆಯರ ಕಾಳಜಿ ಇದ್ದರೆ ಈಗಲೂ ಕೂಡ ಧ್ವನಿ ಮಾಡಲಿ, ಇಲ್ಲೂ ಕೂಡ ತನ್ನ ಆಗ್ರಹ ಮಾಡಲಿ ಅಂತ ಜನರು ಕೇಳ್ತಾ ಇದ್ದಾರೆ, ಮಹಿಳೆಯರು ಕೇಳ್ತಾ ಇದ್ದಾರೆ. ಇದು ನಮ್ಮ ಪ್ರಶ್ನೆ ಅಲ್ಲ, ಸಾರ್ವಜನಿಕವಾಗಿ ಎದ್ದಿರುವಂತಹ ಪ್ರಶ್ನೆ, ಮಹಿಳಾ ಪರ ಧ್ವನಿಗಳು ಕೂಗಿದಂತಹ ಅಳಲು ಇದು. ಅಮಿತ್ ಶಾ ಮಾತೃಶಕ್ತಿ ಮಹಿಳಾ ಶಕ್ತಿ ಪ್ರಧಾನವಾಗಿದ್ದೇವೆ ಅಂತ ಹೇಳ್ತಾರೆ. ಇಲ್ಲಿ ಹಾಗಾದ್ರೆ ಮಹಿಳಾ ಶಕ್ತಿಯ ಪ್ರಶ್ನೆ ಬರೋದಿಲ್ವಾ?
ಈ ಪ್ರಶ್ನೆ ಹುಟ್ಟೋದು ಸಹಜ ಅಲ್ವಾ? ಈಗಾಗಲೇ ಹಾಸನದ ಏನು ಇಷ್ಟೆಲ್ಲ ರಾಡಿಗೆ ಕಾರಣ ಆಗಿರುವಂಥ ಪ್ರಜ್ವಲ್ ರೇವಣ್ಣ ಹಿಂದೆ ಡ್ರೈವರಾಗಿ ಕೆಲಸ ಮಾಡ್ತಿದ್ದಂತಹ ಕಾರ್ತಿಕ್ ಅನ್ನೋ ಡ್ರೈವರ್ ಕೂಡ ಎಲ್ಲ ಒಂದು ಅಜ್ಞಾತ ಸ್ಥಳದಲ್ಲಿ ವಿಡಿಯೋ ಮಾಡಿ ವಿಡಿಯೋನ ಬಿಟ್ಟಿದ್ದಾರೆ. ನಾನು ಬಿಜೆಪಿಯ ದೇವರಾಜೇಗೌಡ ಅನ್ನೋರಿಗೆ ವಿಡಿಯೋ ಕೊಟ್ಟಿದ್ದೆ ನ್ಯಾಯ ಸಿಗಲಿ ಅಂತ ಕಾರಣಕ್ಕೆ. ಆದರೆ ಅವರು ಅದನ್ನು ಹೇಗೆ ಬಿಟ್ಟರು, ಎಲ್ಲಿ ಅದನ್ನು ಬಹಿರಂಗ ಪ್ರದರ್ಶನ ಮಾಡಿದರು, ಇದು ಯಾಕೆ ಪೆನ್‌ಡ್ರೈವ್ ಇಷ್ಟೆಲ್ಲ ಸದ್ದು ಮಾಡ್ತು ಅನ್ನೋದು ನಂಗೆ ಗೊತ್ತಿಲ್ಲ. ನಾನು ಕಾಂಗ್ರೆಸ್ ಜೊತೆ ಸೇರಿಲ್ಲ, ಇಲ್ಲಿ ಕಾಂಗ್ರೆಸ್ನ ಯಾವುದೇ ಪಾತ್ರ ಇಲ್ಲ. ನನಗಾದಂಥ ಅನ್ಯಾಯವನ್ನು ನಾನು ಖಂಡಿದ್ದೇನೆ, ಹಾಗೆ ಖಂಡಿಸಿದ್ದೇನೆ. ನನಗೆ ನ್ಯಾಯ ಸಿಗ್ಬೋದು ಇವರಂತ ಅಂತ ದೇವರಾಜೇಗೌಡರಿಗೆ ಕೊಟ್ಟಿದ್ದೆ, ಆದರೆ ನನಗೆ ನ್ಯಾಯ ಸಿಕ್ಕಿಲ್ಲ. ನನ್ನ ಪರವಾಗಿ ಹೆಲ್ಪ್ ಆಗಲೇ ಮಾಡಿದ್ದು ಕಾಂಗ್ರೆಸ್ ಅಂತ ಹೇಳಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಈ ಪ್ರಕರಣವನ್ನು SITಗೆ ವಹಿಸಿದೆ. ಸೊ ಈಗ ಎದ್ದಿರುವಂಥ ಪ್ರಶ್ನೆ, NDA ಒಕ್ಕೂಟದ ಬಿಜೆಪಿ ಅಭ್ಯರ್ಥಿ ಹಾಲಿ ಸಂಸದ ಮತ್ತೆ ಸ್ಪರ್ಧಿಸಿದಂಥ HD ರೇವಣ್ಣರ ಪುತ್ರ ಪ್ರಜ್ವಲ್ ರೇವಣ್ಣರ ಅಮಾನತಾಗಿದೆ, ನಮಗೆ ಅವರಿಗೆ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ HD Kumaraswamy. ಯಾವುದೇ ಒಂದು 3 ದಿನದ ಹಿಂದೆ ಒಂದು ಹೇಳಿಕೆ ಕೊಡ್ತಾರೆ, ಹಾಸನದ ವಿಚಾರವಾಗಲಿ ಪ್ರಸ್ತಾಪ ಮಾಡಲ್ಲ, ಪ್ರಜ್ವಲ್ ರೇವಣ್ಣ ಹೆಸರನ್ನಾಗಲಿ ಪ್ರಸ್ತಾಪ ಮಾಡಲ್ಲ, ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಅಂತ ಮಾರ್ಮಿಕವಾಗಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಹಾಗಾದರೆ ಬಿಜೆಪಿ ನಿಜವಾದಂತಹ ಮಹಿಳಾ ಧ್ವನಿ ಎಲ್ಲಿದೆ ಅನ್ನೋದನ್ನು ನಾನು ಸಾರ್ವಜನಿಕ ಚರ್ಚೆಗೆ ಬಿಡ್ತೇನೆ. ಅಲ್ಲಿವರೆಗೆ ವಸ್ತುನಿಷ್ಠ ನಿಖರ ಸುದ್ದಿಗಾಗಿ, ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ. ನಮಸ್ಕಾರ.